ಕೊರಟಗೆರೆ ತಾಲೂಕಿಗೆ ದಿಢೀರ್ ಭೇಟಿ ಕೊಟ್ಟ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ರವರು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಪಟ್ಟಣದ ಬೋವಿ ಕಾಲೋನಿಯ ವಾರ್ಡ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಂತರ ಬುಕ್ಕಾಪಟ್ಟಣ ಹಾಗೂ ಕ್ಯಾಮೇನಹಳ್ಳಿ ಮೇವು ಬ್ಯಾಂಕಿಗೆ ಭೇಟಿ ನೀಡಿ ಮೇವು ತೆಗೆದುಕೊಳ್ಳುತ್ತಿರುವ ರೈತರ ಬಳಿ ಮಾಹಿತಿ ಪಡೆದ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿ, ಅಗತ್ಯವಿದ್ದರೆ ಕೆಲವು ಹೋಬಳಿಗಳಲ್ಲಿ ಮೇವು ಬ್ಯಾಂಕ್ ತೆರೆಯುವ ಬಗ್ಗೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಹಾಗೂ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯಿಂದ ಸಾಲ ಪಡೆದವರ ಮನೆ ಬಳಿ ತೆರಳಿ ಚಿತ್ರಹಿಂಸೆ ನೀಡುವಂತಿಲ್ಲ. ಅನಧಿಕೃತವಾಗಿ ಕೋಳಿ ಫಾರಂ ಇದ್ದಲ್ಲಿ ತೆರವಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು.
ಎಷ್ಟು ದಿನಕ್ಕೊಮ್ಮೆ ನೀರು ಬರುತ್ತೆ?
ಅದೇ 2 ವಾರ 3 ವಾರ ಹಂಗೆ ಬರುತ್ತೆ ಮೇಡಮ್.
2 ವಾರಕ್ಕೊಮ್ಮೆ ಬರುತ್ತಾ?
2 ವಾರ 15 ದಿವ್ಸಕ್ಕೆ ಒಂದು ಸರ್ತಿ.
ಹೇಮಾವತಿ ನೀರಿಲ್ಲ. ನೀರು ಮಾಮೂಲಿ ನೀರು ಎಷ್ಟು ದಿನಕ್ಕೊಮ್ಮೆ ಬರುತ್ತೆ?
ಮಾಮೂಲು ನೀರು ಅಷ್ಟೇ. ಅದೇ 15 ದಿವಸ ಆಗತ್ತೆ, ಒಂದು ಸತಿ 10 ದಿವಸ ಆಗತ್ತೆ.
10 ದಿವಸಕ್ಕೆ ಒಮ್ಮೆ ಬರ್ತಾ ಇದೆ. ಮತ್ತೆ ಎಲ್ಲಿ ಸ್ಟೋರ್ ಮಾಡ್ತೀರಾ?
ಇಲ್ಲ ಮೇಡಮ್, ಬಿಡ್ತಾ 3 ದಿವಸ.
ಇಲ್ಲ, ಅದೇ ಅದೇ.
ಇಲ್ಲ, ಒಂದೊಂದು ಸತಿ 15 ದಿವ್ಸ 10 ದಿವ್ಸಕ್ಕೂ ಹಂಗೆ ಬಿಡ್ತಾರೆ ಮೇಡಮ್. ನಾವು ಅಲ್ಲಿ ಅಲ್ಲಿ ಸೊಂಪಲ್ಲಿ ಏನಾನ ನೀರಿದ್ರೆ ತಗೊಂಡು ಬಂದು ಬಳಸ್ಕೊಂತೀವಿ.
ಇವತ್ತು ಹೋಗಿ ಅಪ್ರೂವ್ ಮಾಡಿಸ್ತೀನಿ, ಬೇಗ ತೋರಿಸಿ. ಇಲ್ಲ, ಯಾಕೆ ನಿಮಗೆ ಇದೆಲ್ಲ ಪ್ರೊಸೀಜರ್ ಇದೆ ಅಂತ ಗೊತ್ತಿಲ್ವಾ ನಿಮಗೆ? ಮಾಡ್ಬೋದು ಅಂತ. ಯಾವಾಗ ಯಾವಾಗ ಕಳ್ಸಿದ್ರಾ?
ಮೇಡಮ್, ನಮ್ಮಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದೆ ಮೇಡಮ್, ಜಿಪ್ಸಮ್, ಬೋರಾಕ್ಸು ಮತ್ತು ಜಿಪ್ಸಮ್ ಅಂತ. ಅದನ್ನ ರೈತರು ಬಳಕೆ ಮಾಡ್ತಿಲ್ಲ ಮೇಡಮ್. ಹಂಗಾಗಿ ನಮ್ಮಲ್ಲಿ ಸಬ್ಸಿಡಿ ಇದೆ ಮೇಡಮ್. ಜಿಪ್ಸಮ್ ಇದೆ, ಜಿಂಕ್ ಸಲ್ಫೇಟ್ ಮತ್ತು ಬೋರಾಕ್ಸ್ ಇದೆ ಮೇಡಮ್.
ಜಿಪ್ಸಮ್ ಇದೆ, ಜಿಂಕ್ ಇದೆ,
ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಮೇ 2ನೇ ತಾರೀಕಿಂದ ಮಳೆ ಶುರುವಾಯಿತು. ಅದರಲ್ಲಿ ಎಲ್ಲ ತಾಲೂಕಲ್ಲಿ ಕೂಡ ಸುಮಾರು ಮಳೆ ಆಗಿದೆ. ಆಲ್ಮೋಸ್ಟ್ ಈಗ ಆ್ಯಾವ್ರೇಜ್ ಲಾಸ್ಟ್ 14 ದಿನಗಳು ತಗೊಂಡ್ರೆ 7 ಸೆಂಟಿಮೀಟರ್ಸ್ ಮಳೆ ಆ್ಯಾವ್ರೇಜ್ ಆಗಿದೆ. ಬಟ್ ಅದರಲ್ಲಿ ಕಡಿಮೆ ಆಗಿರುವ ತಾಲೂಕು ನಮ್ಮ ಕೊರಟಗೆರೆ ತಾಲೂಕು. ಸೊ ಅದರಿಂದಾಗಿ ನಮ್ಮ ತಾಲೂಕು ಆಡಳಿತ ಜೊತೆ ಎಲ್ಲ ನಮ್ಮ ಬುಕ್ಪಟ್ನದು ಮತ್ತು ಕಾಮೇನಹಳ್ಳಿದು ಫಾಡರ್ ಬ್ಯಾಂಕ್ ನೋಡಲಿಕ್ಕೆ, ಮತ್ತು ಈಗ ರೈತರು ಎಲ್ಲ ಅವರು ಹೊಲದಲ್ಲಿ ಸಿದ್ಧತೆಯನ್ನು ಮಾಡ್ತಾರೆ. ಸೊ ಅದಕ್ಕೆ ಬೀಜಗಳು ಮತ್ತು ರಸಗೊಬ್ಬರಗಳು RSK ಮುಖಾಂತರ, ಪ್ಯಾಕ್ಸ್ ಮುಖಾಂತರ ವಿತರಣೆ ಆಗುತ್ತೆ. ಸೊ ಅದನ್ನು ಒಂದು ಪರಿಶೀಲನೆ ಮಾಡಲಿಕ್ಕೆ ಮತ್ತು ಅಧಿಕಾರಿಗಳು ಭೇಟಿಯಾಗಿ ಈ ಸ್ಥಳೀಯ ಸಮಸ್ಯೆಗಳು ಏನು ಅಂತ ತಿಳ್ಕೊಳ್ಳೋಕ್ಕೆ ಇವತ್ತು ನಾವು ಬಂದಿದ್ದೀವಿ. ನಮ್ಮ AC ಅವರು ಇದ್ದಾರೆ, ತಹಸೀಲ್ದಾರು ಇದ್ದಾರೆ. ಸೊ ಅವರು ಕೂಡ ಪ್ರತಿ ವಾರ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿ ಅದರಲ್ಲಿ ನಮ್ಮದು ಬರದ್ದು ಏನೇನು ಸಮಸ್ಯೆ ಇದೆ ಅಂತ ಅವರು ಸುದೀರ್ಘವಾಗಿ ಚರ್ಚೆ ಮಾಡಿ ಪರಿಶೀಲನೆ ಮಾಡ್ತಾರೆ. ಸೊ ಇವತ್ತು ನಾವು ಕೊರಟಗೆರೆ ಟೌನಲ್ಲಿ ಕೂಡ ಸ್ವಲ್ಪ ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ ನಮಗೆ ತಿಳಿದು ಬಂದಿದೆ. ಸೊ ನಾವು ಹೆಚ್ಚು ಬೋರ್ವೆಲ್ ಮಾಡಲಿಕ್ಕೆ ಕೂಡ ಅಲ್ಲಿ ಚೀಫ್ ಆಫೀಸರ್ಗೆ ನಾವು ಸೂಚನೆ ಕೊಟ್ಟಿದ್ದೀವಿ. ಅವರಿಗೆ 15th finance commission funds ಇದೆ, SFC grants ಇದೆ, non million plus cities grants ಇದೆ. ಸೊ ಅದರಿಂದ ಅವರು ತುರ್ತಾಗಿ ಆ್ಯಕ್ಷನ್ ಪ್ಲ್ಯಾನನ್ನು ಅಪ್ರೂವಲ್ ಮಾಡಿಸ್ಕೊಂಡು ಬೋರ್ವೆಲ್ ಕೊರಿಬೇಕು ಅಂತ ನಾನು ಹೇಳಿದ್ದೀನಿ ಕೊರಟಗೆರೆ ಟೌನ್ ಸಂಬಂಧಪಟ್ಟಾಗೆ. ಅದನ್ನು ನಾವು ಕೂಡ ಫಾಲೋ ಅಪ್ ಮಾಡಿ ಬೇಗ ಮಾಡ್ತೀವಿ ಒಂದು. ಎರಡನೇದು ಈಗ
ಇಲ್ಲಿ ಎಷ್ಟು ಮೇವು ಬ್ಯಾಂಕ್ ತೆರೆಯಲಾಗಿದೆ ಮೇಡಮ್ ಈಗ?
ಈಗ ಒಟ್ಟು 15 ಕಡೆ ನಾವು ತೆರೆದಿದ್ದೀವಿ, ಎಲ್ಲ ತಾಲೂಕಲ್ಲಿ ಕೂಡ ಆಲ್ಮೋಸ್ಟ್. ಕೊರಟಗೆರೆಯಲ್ಲಿ ಎರಡು ಕಡೆ ಓಪನ್ ಮಾಡಿದ್ದೀವಿ. ಸೊ ಈಗ ಎಲ್ಲ ACಗಳಿಗೆ ಟಾಸ್ಕ್ ಫೋರ್ಸ್ ಮೀಟಿಂಗಲ್ಲಿ ಅವರು ಚರ್ಚೆ ಮಾಡ್ಬೋದು, ಈಗ ಎಷ್ಟು ಜಾನುವಾರು ಇದೆ ಈ ಒಂದು ಹೋಬಳಿಯಲ್ಲಿ ಅಥವಾ ತಾಲೂಕಲ್ಲಿ, ಮತ್ತು ಈಗ ಮೇವಿನ ಲಭ್ಯತೆ ಎಷ್ಟು ಇದೆ ಅಂತ ನೋಡಿಕೊಂಡು ನಮ್ಮ AD horticulture ಇಲ್ಲಿ ಇದ್ದಾರೆ, ಅವರು ಕೂಡ ಅವರು ಒಂದು ಅಸೆಸ್ ಮಾಡಿ ಹೇಳ್ತಾರೆ ಈಗ.
ಲಭ್ಯತೆ.